ವೀಕ್ಷಕರೇ ನೋಡಿ, ಇಷ್ಟಪಟ್ಟಂಥವರು ನಿಮ್ಮಿಂದ ಏನಾದರೂ ದೂರ ಹೋಗಿದ್ದರೆ ಈ ಒಂದು ಸುಲಭ ಕೋಷ್ಟಕ ಮಂತ್ರ ಅಂತ ನಾವು ಹೇಳ್ತೀವಿ ಇದನ್ನು. ಈ ಕೋಷ್ಟಕ ಮಂತ್ರದಿಂದ ಸಂಪೂರ್ಣವಾಗಿ ನೀವು ಇಷ್ಟಪಟ್ಟಂಥವರನ್ನು ನಿಮ್ಮ ಬಳಿ ನೀವು ಬರಮಾಡ್ಕೊಳ್ಳುವಂಥದ್ರಲ್ಲಿ ಯಾವುದೇ ಥರದ್ದು ಸಂಶಯ ಬೇಡ, ಆಯಿತಾ? ನೋಡಿ, ನೀವು ಈ ಒಂದು ತಂತ್ರವನ್ನು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನಿಮ್ಮ ಎದುರುಗಡೆ ಯಾರೇ ಇರಲಿ, ಅವರು ನೀವು ಹೇಳಿದಂತೆ ನಿಮ್ಮ ಮಾತನ್ನು ಕೇಳಿಕೊಂಡು ಹೋಗುವಂಥ ರೀತಿಯಲ್ಲಿ ಅತ್ಯಂತ ಸರಳವಾದಂತಹ ಒಂದು ತಂತ್ರ ಆಗ್ತದೆ. ಯಾರೂ ಕೂಡ ನಿಮಗೆ ಎದುರು ಮಾತನಾಡಬಾರ್ದು, ಅಂದರೆ ಅಪೋಸಿಟಾಗಿ ನಿಮಗೆ ಮಾತನಾಡಬಾರ್ದು. ನೀವು ಯಾವ ರೀತಿ ಹೇಳ್ತೀರೋ ಆ ರೀತಿಯಾಗಿ ಕೇಳಿಕೊಂಡು ಹೋಗುವಂಥ ರೀತಿಯಲ್ಲಿ ಇದಕ್ಕೆ ಸಂಪೂರ್ಣವಾಗಿ ಇದಕ್ಕೊಂದು ದಾರಿ ಆಗ್ತದೆ, ಆಯಿತಾ? ನೋಡಿ, ಇಷ್ಟೇ, ನೀವೇನು ಮಾಡಬೇಕಾಗಿಲ್ಲ. ಇಲ್ಲಿ ನಾನು ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾರಂತಹ ಒಂದು ಈ ವಶೀಕರಣ ಕೋಷ್ಟಕ ಏನಿದೆ, ಈ ವಶೀಕರಣ ಕೋಷ್ಟಕವನ್ನು ಇದೇ ರೀತಿಯಲ್ಲೇ ನೀವು ಅದನ್ನು ಬರ್ಕೊಳ್ಳಿ, ಆಯಿತಾ? ಬರ್ಕೊಂಡು ವೀಕ್ಷಕರೇ, ಇಲ್ಲಿ ನಾನು ಮೇಲ್ಗಡೆ ಬರೆದಿರೋಂತಹ ಒಂದು ನಂಬರ್ ಏನಿದೆ 786 ಅಂತ ಏನು ನಂಬರ್ ಇದೆ, ಅದನ್ನು ಮೇಲೆ ಮತ್ತು ಕೆಳಭಾಗದಲ್ಲಿ ನಾನು ಎಲ್ಲಿ ಸೂಚಿಸಿದ್ದೀನೋ ಆ ಸೂಚಿಸಿರುವಂತಹ ಜಾಗದಲ್ಲಿ ಈ ನಂಬರನ್ನು ಅಂದರೆ ಸಂಖ್ಯೆಯನ್ನು ಬರ್ಕೊಳ್ಳಿ. ಹಾಗೇನಾದ್ರ ಪಕ್ಕದಲ್ಲಿ ನಿಮಗೆ ಹೆಸರು ಬರೆಯಿರಿ ಅನ್ನೋಂಥ ಜಾಗವನ್ನು ಸೂಚಿಸ್ತಾ ಇದೆ, ಹೌದಾ? ಆ ಹೆಸರು ಬರೆಯಿರಿ ಅನ್ನೋಂತಹ ಜಾಗದಲ್ಲಿ ಅವರ ಹೆಸರು ಮತ್ತು ಇನ್ನೊಂದು ಭಾಗದಲ್ಲಿ ನಿಮ್ಮ ಹೆಸರನ್ನು ಬರೀರಿ, ಆಯಿತಾ? ಇದನ್ನು ಈ ರೀತಿಯಾಗಿ ಬರೆದ್ಬಿಟ್ಟು ವೀಕ್ಷಕರೇ, ಒಂದು ದಿನ ರಾತ್ರಿ ಈ ಕೋಷ್ಟಕವನ್ನು ಮಡಚಿ ನಿಮ್ಮ ಒಂದು ಮಲ್ಕೊಳ್ಳುವಂತಹ ಜಾಗದಲ್ಲಿ, ಅಂದರೆ ನಿಮ್ಮ ತಲೆ ದಿಂಬಿನ ಕೆಳಭಾಗದಲ್ಲಿ ಈ ಒಂದು ಕೋಷ್ಟಕವನ್ನು ಇಟ್ಕೊಂಡು ನೀವು ಮಲಗಿ, ಆಯಿತಾ? ಮಲಗಿಬಿಟ್ಟು ನೀವು ಬೆಳಗ್ಗೆ ಎದ್ದ ತಕ್ಷಣ, ಆಯಿತಾ, ಬೆಳಗ್ಗೆ ನೀವು ಎದ್ದ ತಕ್ಷಣ ಮೊದಲನೇ ಮಾಡಬೇಕಾಗಿರೋಂಥ ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ, ಈ ಕೋಷ್ಟಕವನ್ನು ನೀವು ಬೆಂಕಿಯಲ್ಲಿ ಹಾಕಿ ಸಂಪೂರ್ಣವಾಗಿ ಇದನ್ನು ಸುಟ್ಟು ಬಿಡಿ ನೀವು, ಆಯಿತಾ? ಈ ಕೋಷ್ಟಕವನ್ನು ಸಂಪೂರ್ಣವಾಗಿ ನೀವು ಇದನ್ನು ಸುಟ್ಬಿಟ್ಟು ಇದರಿಂದ ಬಂದಂತಹ ಬೂದಿ ಏನಿದೆ, ನೀವು ನಿಮ್ಮ ಹಣೆಗೆ ಇದನ್ನು ತಿಲಕವಾಗಿ ನೀವು ಇದನ್ನು ಹಚ್ಕೊಂಡು ಹೋಗಿ, ಆಯಿತಾ? ತಿಲಕವಾಗಿ ನೀವು ಇದನ್ನು ಹಚ್ಕೊಂಡು ಹೋಗಿ, ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರೋ ಅವರು ಎದುರುಗಡೆ ಹೋಗಿ ನಿಂತರೆ ಅವರು ಸರಳವಾದಂತಹ ರೀತಿಯಲ್ಲಿ ಅವರು ನಿಮ್ಮ ಹತ್ರ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ಈ ತಂತ್ರವನ್ನು ನೀವು ಮಾಡಬೇಕು. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಯಾವುದೇ ದಿನ ಆದ್ರೂ ಪರವಾಗಿಲ್ಲ, ಇದಕ್ಕೆ ಇಂಥದ್ದೇ ದಿನ ಮಾಡಬೇಕು ಅನ್ನೋಂಥದ್ದು ಏನೂ ಇಲ್ಲ ವೀಕ್ಷಕರೇ, ಆಯಿತಾ? ಯಾವುದೇ ದಿನ ರಾತ್ರಿ ಆದ್ರೂ ಕೂಡ ನೀವು ಮಲಗುವಂತಹ ಜಾಗದಲ್ಲಿ ಇದನ್ನು ಈ ರೀತಿಯಾಗಿ ಒಂದು ಕೋಷ್ಟಕವನ್ನು ರಚನೆ ಮಾಡಿಕೊಂಡು ನಾನು ಹೇಳಿದ ಪ್ರಕಾರವಾಗಿ ಮಾಡಿ, ಅದನ್ನು ಬೆಳಗ್ಗೆ ಎದ್ಬಿಟ್ಟು ನೀವು ಸಂಪೂರ್ಣವಾಗಿ ಅದನ್ನು ನೀರಿನಲ್ಲಿ ಹಾಕಿ ಅದನ್ನು ಸಂಪೂರ್ಣವಾಗಿ ಅದನ್ನು ಸುಟ್ಟು ಬಿಡಿ ಅದನ್ನು, ಆಯಿತಾ? ಅದು ಸುಟ್ಬಿಟ್ಟು ಬಂದಂತಹ ಬೂದಿ ಏನಿದೆ ಅದನ್ನು ನಿಮ್ಮ ಹಣೆಗೆ ನೀವು ಅದನ್ನು ತಿಲಕವಾಗಿ ನೀವು ಹಚ್ಕೊಂಡು ಹೋಗಿ ನೋಡಿ. ಸಂಪೂರ್ಣವಾಗಿ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಿ ಅಂಥವರು ಸರಳವಾಗಿ ನಿಮ್ಮ ದಾರಿಗೆ ಬರೋದರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ಇದನ್ನು ಯಾವ ದಿನ ಯಾವ ವಾರ ಬೇಕಾದ್ರೂ ಕೂಡ ಮಾಡ್ಬೋದು. ಇಂಥ ದಿನನೇ ಮಾಡಬೇಕು ಅಂತೇನಿಲ್ಲ. ಮಲಗೋದಕ್ಕಿಂತ ಮುಂಚೆ ಮಾಡಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ತೊಗೊಂಡೋಗಿ ಸುಟ್ಬಿಡಿ ಅಷ್ಟೇ, ಇನ್ನೇನಿಲ್ಲ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಹಾಗೆಯೇ ಈ ವಿಡಿಯೋನೂ ಕೂಡ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.